Welcome back to my channel. ಸ್ನೇಹಿತರೆ, ವಿಶೇಷವಾಗಿ ವಾರಾಹಿ ದೇವಿಗೆ ತುಂಬ ಪ್ರಿಯವಾದ ದಿನಗಳಲ್ಲಿ ಪಂಚಮಿ ತಿಥಿ ಕೂಡ ಹೌದು. ಈ ದಿನ ಮಕರ ಸಂಕ್ರಾಂತಿ, ಅದರ ಜೊತೆ ಪಂಚಮಿ ತಿಥಿ ಕೂಡ ಇರೋದ್ರಿಂದ ನೀವು ಹೆಂಗಿದ್ರೂ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿರ್ತೀರ. ಅದ್ರ ಜೊತೆ ಈ ಎಷ್ಟೆಲ್ಲ ವಿಶೇಷವಾಗಿ ತಾಯಿಯ ನಾಮಗಳು ಹೇಳ್ಕೊಂಡ್ರು ಕೂಡ ವಿಶೇಷವಾಗಿರುತ್ತೆ. ಈ ದಿನ ತುಂಬ ಅಂದರೆ ತುಂಬ ಅದ್ಭುತವಾದ ಒಂದು ಸಂಖ್ಯೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಸಂಖ್ಯೆ ಬಂದು ವಾರಾಹಿ ದೇವಿಗೆ ಹತ್ತಿರವಾದಂತಹ ಸಂಖ್ಯೆ ಆಗಿರೋದ್ರಿಂದ ನಾವೇನು ಮಾಡಲಿಲ್ಲ ಅಂದ್ರೂ ಈ ಸಂಖ್ಯೆಯನ್ನು ಬರೆದು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡ್ರೆ ಸಾಕು, ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರೋದಕ್ಕೆ. ಯಾಕೆ ಅಂದರೆ ವಾರಾಹಿ ದೇವಿಗೆ ಈ ಪಂಚಮಿ ತಿಥಿ ತುಂಬ ವಿಶೇಷವಾಗಿ ಆ ದಿನ ತುಂಬ ಶಕ್ತಿಯುತವಾಗಿರುತ್ತೆ. ನಾವು ಏನೇ ಕೇಳ್ಕೊಂಡ್ರೂ ಆ ಪ್ರಿಯವಾದಂತಹ ದಿನದಲ್ಲಿ ಬೇಗನೆ ವರಗಳು ಸಿಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ರಾತ್ರಿ ದೇವತೆ ಅಂತ ಕೂಡ ವಾರಾಹಿ ದೇವಿನ ನಾವು ಕರಿತೀವಿ. ಅದಕ್ಕೋಸ್ಕರ ಇಲ್ಲಿ ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಭಾಗ್ಯ ಅಂತಂದ್ಬಿಟ್ಟು, ನಮಸ್ತೆ ಅಕ್ಕ, ಈ ಪರಿಹಾರ ಇವತ್ತು ಮಾಡಿದೆ, ನನಗೆ ಫಲ ಸಿಕ್ಕಿತು. ಇವತ್ತು ನಾನು ಹೋಟೆಲ್ನಲ್ಲಿ 5,000 ವ್ಯಾಪಾರ ಆಗಬೇಕು ಅಂತ ಬೇಡಿಕೊಂಡು ನೀರು ಕುಡಿದಿದ್ದೆ, ಹಾಗೆ ಆಯಿತು. Thank you so much ಅಕ್ಕ, ತುಂಬ ಧನ್ಯವಾದಗಳು ವಾರಾಹಿ ದೇವಿಯಮ್ಮ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗುತ್ತೆ. ಆ ತಾಯಿ ನಿಮ್ಮ ಒಂದು ವ್ಯಾಪಾರದಲ್ಲಿ ಇನ್ನಷ್ಟು ಉತ್ತಮ ಸ್ಥಾನದಲ್ಲಿ ನೀವು ಮುಂದೆ ಬೆಳೆದು ಹೋಗಬೇಕು ಅಂತ ನಾನು ಕೂಡ ಆಶಿಸ್ತೀನಿ. ವಾರಾಹಿ ದೇವಿಗೆ ಈ ನಾಮಗಳನ್ನ ನಾವು ಹೇಳ್ಕೊಳ್ಳೋದ್ರಿಂದ ಸ್ನೇಹಿತರೆ, ನಿಂತ ಜಾಗದಲ್ಲೇ ನಮಗೆ ವರವನ್ನು ಕೊಡ್ತಾಳೆ. ಅಷ್ಟು ಶಕ್ತಿಯುತವಾದ ತಾಯಿಯ ಈ ಬೀಜ ಮಂತ್ರಗಳು, ಈ ಸಂಖ್ಯೆಗಳನ್ನ ನಾವು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಸಪ್ತ ಅಷ್ಟಮಾತೃಕೆಯರಲ್ಲಿ 5ನೇ ಸ್ಥಾನ ಪಡೆದಿರೋದ್ರಿಂದ ತಾಯಿಯನ್ನು ಪಂಚಮಿ ಅಂತ ಕೂಡ ಕರಿತೀವಿ. ಈ ದಿನ ನೀವು ಈ 5 ಅಕ್ಷರ 5 ಸಂಖ್ಯೆ ಅನ್ನುವ ಒಂದು ಇದರಲ್ಲಿ ಏನೇ ಮಾಡಿದ್ರೂ 5 ಸಂಖ್ಯೆಯಲ್ಲಿ ನೀವು ಏನೇ ತಗೊಂಡು ಬಂದ್ರೂ, ಮನೆಯಲ್ಲಿ ಯಾವುದೇ ಒಂದು ಪೂಜೆಗೆ ನೀವು 5 ರೂಪಾಯಿ ಕಾಯಿನ್ ಇಟ್ರು, 5 ಥರ ಹೂವು ಇಟ್ರು, 5 ಥರ ಪ್ರಸಾದ ಇಟ್ರು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ ತಾಯಿಗೆ. ನೀವೇನು ಮಾಡಲಿಲ್ಲ ಅಂದ್ರೂ ಈ ಸರಳ ವಿಧಾನವನ್ನು ಫಾಲೋ ಮಾಡಿ. ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ, ಯಾರು ಬೇಕಾದ್ರೂ ಈ ಪರಿಹಾರನ ಮಾಡ್ಕೊಳ್ಬಹುದು. ಈ ಪರಿಹಾರನ ನಾವು ಕಂಟಿನ್ಯೂಸ್ ಆಗಿ 3 ಡೇಸ್ ಮಾಡ್ಕೊಳ್ಬೇಕಾಗುತ್ತೆ. 3 ದಿನ ನೀವು ಮಾಡ್ಕೊಳ್ಬೇಕು. ತಲೆ ದಿಂಬಿನ ಕೆಳಗೆ ಇಟ್ಕೊಳ್ಳೋದು. ನಾವು ನಿದ್ದೆ ಮಾಡುವ ಮುಂಚೆ ಇದನ್ನ ಒಂದು ಅನ್ರೋಲ್ಡ್ ಬುಕ್ಕಲ್ಲಿ ಒಂದು ಪೇಜಲ್ಲಿ ಒಂದು ಸ್ವಲ್ಪ ಪೇಜ್ ತಗೊಳ್ಳಿ, ಅದರಲ್ಲಿ ನೀವು ಈ ಸಂಖ್ಯೆಯನ್ನು ಬರ್ಕೊಳ್ಬೇಕು. ಹಾಗೆ ಈ ಪೆಪ್ಪರ್ ಅನ್ನೋದು ಕಾಳುಮೆಣಸು ನಮಗೆ ಈ ಹಣಕಾಸಿನ ಸಮಸ್ಯೆ ಎಂಥದ್ದೇ ಇದ್ರೂ ಅದನ್ನು ನಿವಾರಣೆ ಮಾಡುವಷ್ಟು ಶಕ್ತಿ ಇದೆ. ಹಾಗೂ ಹಣನ ಆಕರ್ಷಣೆ ಮಾಡುವ ಶಕ್ತಿ ಇರೋದ್ರಿಂದ ಇದನ್ನು ಬಳಸಿಕೊಳ್ಳುವ ವಿಧಾನ ಗೊತ್ತಿರಬೇಕು ನಮಗಷ್ಟೇ. ಈ ಪೆಪ್ಪರ್ನ ನೀವು ಮೂರೇ ಮೂರು ಕಾಳು ತಗೊಳ್ಳಿ ಸ್ನೇಹಿತರೆ. ಕಾಳು ಮೆಣಸು ಒಂದು 3 ತಗೊಳ್ಳಿ. ಹಾಗೂ ನಾವು ಒಂದು ಅನ್ರೂಲ್ಡ್ ಪೇಜನ್ನು ತಗೊಂಡು ಈ ಸಂಖ್ಯೆಯನ್ನು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ನೋಡಿಸ್ತೀನಿ. ಆ ಸಂಖ್ಯೆಯನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಇದ್ರ ಮೇಲೆ ಬರೆದುಬಿಟ್ಟು ಅದ್ರ ಮೇಲೆ ನೀವು ಈ ಕಾಳು ಮೆಣಸನ್ನು ಹಾಕಿಬಿಟ್ಟು ಫೋಲ್ಡ್ ಮಾಡಿ ನಿಮ್ಮ ತಲೆ ದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಆ ಸಂಖ್ಯೆಯನ್ನು ನೀವು ಎಷ್ಟು ಬಾರಿ ಆದ್ರೂ ಹೇಳ್ಕೊಳ್ಬಹುದು, ಮನಸ್ಸಿನಲ್ಲೇ ಅಂದ್ಕೊಳ್ಳಿ. ತುಂಬ ಅಂದರೆ ತುಂಬ ಸೀಕ್ರೆಟ್ ಆದಂತಹ ಒಂದು ಶಕ್ತಿಯುತವಾದ ಒಂದು ಸಂಖ್ಯೆ ಅಂತ ಹೇಳಬಹುದು. ಈ ಸಂಖ್ಯೆಯನ್ನು ಬಳಸ್ಕೊಂಡು ಮಾಡಿಕೊಂಡಿರುವರು, ಪರಿಹಾರ ಮಾಡ್ಕೊಂಡಿರುವಂಥವ್ರಿಗೆ ತುಂಬ ಒಳ್ಳೆ ರಿಸಲ್ಟ್ ಗೊತ್ತಾಗಿದೆ ಸಾಕಷ್ಟು ಜನಕ್ಕೆ. ನೋಡಿ, 369, 369, 369 ಅಂತ ನೀವು ಒಂದು ಪೆನ್ನಲ್ಲಿ ಬರ್ಕೊಳ್ಳಿ. ಯಾವ ಪೆನ್ನಾದರೂ ತಗೊಳ್ಬಹುದು. ಈ ಬ್ಲ್ಯಾಕ್ ಒಂದು ಬಿಟ್ಟು ಸ್ನೇಹಿತರೆ, ಆ ಬ್ಲ್ಯಾಕ್ ಅನ್ನೋದೊಂದು ಬಿಟ್ಟರೆ ಇನ್ಯಾವುದು ಹಸಿರು, ಗ್ರೀನ್ ಮತ್ತು ರೆಡ್ ಈ ಥರ ನೀವು ತಗೊಳ್ಬಹುದು. ತಾಯಿಗೆ ಇಷ್ಟವಾದಂಥದ್ದು ಅಂದರೆ ಅದು ರೆಡ್ ಆಗಿರುತ್ತೆ. ನೀವು ರೆಡ್ ತಗೊಂಡ್ರೂ ಕೂಡ ತುಂಬ ಶ್ರೇಷ್ಠವಾಗಿರುತ್ತೆ. ಯಾಕೆ ಈ ಪಂಚಮಿ ದಿನ ನಾವು ಮಾಡಿಕೊಂಡ್ರೆ ತುಂಬ ವಿಶೇಷವಾಗಿರುತ್ತೆ. ತಾಯಿಗೆ ತುಂಬ ಒಂದು ಒಳ್ಳೆಯ ಒಂದು ಇಷ್ಟವಾದ ದಿನ ಆಗಿರೋದ್ರಿಂದ ಈ ದಿನ ತಪ್ಪದೇ ಈ ಪರಿಹಾರನ ನಾವು ಮಾಡಿಕೊಂಡ್ರೆ ನಮ್ಮ ಕೋರಿಕೆ ಏನೇ ಇರಬಹುದು, ನಮಗೆ ಈ ಸ್ಯಾಲ್ರಿ ಜಾಸ್ತಿ ಆಗಬೇಕು, ಬೇರೆ ಕಡೆ ನಾವು ಕೆಲಸಕ್ಕೆ ಹೋಗಬೇಕು, ಮತ್ತು ನಮ್ಮ ಹಣಕಾಸಿನ ಸಮಸ್ಯೆಗಳಿಂದ ನಾವು ಸ್ವಲ್ಪ ಪಾರಾಗಬೇಕು, ಈ ರೀತಿ ಈ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಏನೇ ಕೇಳ್ಕೊಂಡ್ರು ಇಲ್ಲ, ನಿಮ್ಮ ಕೋರಿಕೆ ಯಾವುದೇ ಇರಬಹುದು, ಅದನ್ನು ಕೇಳಿಕೊಂಡ್ರೆ ತಪ್ಪದೇ ನೆರವೇರಿಸ್ಕೊಡ್ತಾರೆ. ಇದನ್ನು ನೀವು ಫೋಲ್ಡ್ ಮಾಡಿ, ಏನು ಚೀಟಿಯಲ್ಲಿ ಹೇಳಿದ್ದೀನಿ ಸಂಖ್ಯೆನ ಬರ್ಕೊಂಡು 3 ಪೆಪ್ಪರ್ ಹಾಕ್ಬಿಟ್ಟು ಅದನ್ನು ಫೋಲ್ಡ್ ಮಾಡಬೇಕು. ಮಾಡಿಬಿಟ್ಟು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಮತ್ತು ಬೆಳಗಾದ ಮೇಲೆ ಅದನ್ನು ಎಲ್ಲಾದರೂ ಬೇರೆ ಕಡೆ ಇಡಿ, ಮತ್ತು ರಾತ್ರಿಗೆ ಅದನ್ನೇ ತೆಗೆದು ಇಟ್ಕೊಳ್ಳಿ. ಈ ರೀತಿ 3 ದಿನ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ತಗೊಂಡೋಗಿ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ. ಇಷ್ಟೇ ಸರಳವಾಗಿ ನೀವು ಮಾಡಿಕೊಂಡು ನೋಡಿ, ಬದಲಾವಣೆ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.